ನಿರಂತರವಾಗಿ ರಾಜ್ಯ ಬಿಜೆಪಿ ನಾಯಕತ್ವದ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನ ನಡೆಸುತ್ತಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮೊನ್ನೆ ತಾನೇ ನಡೆದಂತಹ ಬಿಜೆಪಿ ಹಿರಿಯ ನಾಯಕರ ಸಭೆಯಲ್ಲಿ ಅನೇಕ ನಾಯಕರು ಒತ್ತಾಯ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇದೀಗ ಕೇಂದ್ರ ಬಿಜೆಪಿಯ ವರಿಷ್ಠರು ಯತ್ನಾಳ್ ಅವರ ಮೇಲೆ ಯಾವ್ದಾದ್ರು ಕ್ರಮ ಕೈಗೊಳ್ತಾರ ಅಥವಾ ಯತ್ನಾಳ್ ಅವರನ್ನ ಕರೆದು ಮಾತನಾಡುವ ಮೂಲಕ ಅವರನ್ನ ಸಮಾಧಾನಗೊಳಿಸ್ತಾರ ಅಥವಾ ಬಿಜೆಪಿ ವರಿಷ್ಠರ ಮುಂದಿನ ನಡೆ ಏನಾಗಿರುತ್ತೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ದಯವಿಟ್ಟು ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಏನು ಮೊನ್ನೆ ತಾನೇ ನಡೆದಂತಹ ಬಿಜೆಪಿ ಹಿರಿಯ ನಾಯಕರ ಸಭೆಯಲ್ಲಿ ಯತ್ನಾಳ್ ಅವರ ಒಂದು ವಾಗ್ದಾಳಿಯನ್ನ ಕುರಿತು ಪರ ಹಾಗೂ ವಿರೋಧ ಎರಡೂ ರೀತಿಯ ಚರ್ಚೆಗಳು ಆ ಸಭೆಯಲ್ಲಿ ನಡೆದಂತ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ನಾಯಕರು ಯತ್ನಾಳ್ ಅವರು ಹದ್ದು ಮೀರಿದ ವರ್ತನೆಯನ್ನು ತೋರಿಸ್ತಾ ಇದ್ದಾರೆ, ಪಕ್ಷದ ಶಿಸ್ತಿಗೆ ಧಕ್ಕೆಯನ್ನ ತರ್ತಾ ಇದ್ದಾರೆ, ಈ ಅಶಿಸ್ತನ್ನ ಪಕ್ಷ ಸಹಿಸೋದಿಕ್ ಸಾಧ್ಯ ಇಲ್ಲ, ತಕ್ಷಣವೇ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಯತ್ನಾಳ್ ಅವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಏನ್ ಮಾಡಿದ್ರು, ಅದೇ ಸಭೆಯಲ್ಲಿದ್ದಂತಹ aravind bellad ಅನೇಕ ನಾಯಕರು ಯತ್ನಾಳ್ ಅವರು ತಮಗಾಗಿರ್ತಕ್ಕಂಥ ಅನ್ಯಾಯವನ್ನಷ್ಟೇ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವರು ಪಕ್ಷ ವಿರೋಧಿ ಅಲ್ಲ, ತುಂಬಾ ವರ್ಷಗಳಿಂದ ಪಕ್ಷಕ್ಕಾಗಿ ಶ್ರಮಪಟ್ಟು ಸಂಘಟನೆಯಲ್ಲಿ ತೊಡಗಿದ್ದಂತಹ ವ್ಯಕ್ತಿ, ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮದ ಅಗತ್ಯತೆ ಇಲ್ಲ, ಅವರನ್ನ ಕರೆದು ಮಾತನಾಡುವ ಮೂಲಕ ಅವರನ್ನ ಸಮಾಧಾನಗೊಳಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಯತ್ನಾಳ್ ಅವರ ಪರವಾಗಿ ಮಾಡಿದ್ರು. ಇದೀಗ ಮುಂದುವರೆದು ಕೇಂದ್ರ ನಾಯಕರು ರಾಜ್ಯದ ಬಿಜೆಪಿ ಘಟಕಕ್ಕೆ ಒಂದು ಖಡಕ್ ಸಂದೇಶವನ್ನ ರವಾನಿಸಿ ಯತ್ನಾಳ್ ಅವರ ಹೇಳಿಕೆಗಳಿಗೆ ತಾವ್ಯಾರು ಮಾಧ್ಯಮದ ಮುಂದೆ ಪ್ರತಿಕ್ರಿಯೆಯನ್ನ ಕೊಡಬಾರ್ದು ಅಂತ ಹೇಳಿದ್ರು.
ಹೇಳ್ತೇನೆ. ಯಾಕೆಂದ್ರೆ ಹೈಕಮಾಂಡ್ ಗೊತ್ತೈತಿ, ಅವ್ರ ಹಿಂದ್ಗಡೆ 80 ಜನಸಂಖ್ಯೆ ಐತಿ ಅಂತ ಗೊತ್ತೈತಿ, ಮತ್ತು ಅವ್ರು ಎಂದೂ ಸಹ ಇದು ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಅಂತ ಗೊತ್ತೈತಿ, ಪಕ್ಷ ವಿರೋಧ ಹೇಳಿಕೆ ಕೊಟ್ಟಿಲ್ಲ ಅಂತ ಗೊತ್ತೈತಿ.
ಮತ್ತೆ 44,000
ಏನು ಭ್ರಷ್ಟಾಚಾರ ವಿರುದ್ಧ ಮಾತಾಡ್ತಾನೆ ಅದು ಗೊತ್ತೈತಿ. ಅದಕ್ಕೆ ಹೈಕಮಾಂಡ್ ಅವ್ರು ಕರೆಸ್ತಾರೆ, ಮಾತುಕತೆ ಮಾಡ್ತಾರೆ. ಪಂಚಮಸಾಲಿಗಳನ್ನ ಬಹುತೇಕ ಎದುರಾಕೋಣ ಪ್ರಯತ್ನವನ್ನು ಆ ಪಕ್ಷದವ್ರು ಮಾಡಲ್ಲ. ಒಂದ್ಸರಿ ಮಾಡಿ ಅನುಭವಿಸ್ಯಾರೆ, ಈಗಂತೂ ಮಾಡಂತೂ ಗೊತ್ತಿಲ್ಲ.
ಹೌದು ಸ್ನೇಹಿತರೆ, ಯತ್ನಾಳ್ ಅವರ ಪರವಾಗಿ ಪಂಚಮಸಾಲಿ ಕೂಡಲ ಸಂಗಮ ಪೀಠದ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮಿಗಳು ಯತ್ನಾಳ್ ಅವರ ಬೆನ್ನಿಗೆ ನಿಂತು ಖಂಡಿತವಾಗ್ಲೂ ಸಹ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರ ಮೇಲೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸುಮಾರು 80 ಲಕ್ಷದಷ್ಟು ಇರ್ತಕ್ಕಂಥ ಪಂಚಮಸಾಲಿಗಳನ್ನ ಬಿಜೆಪಿ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಎದುರಾಕೊಳ್ಳೋ ಸಾಧ್ಯತೆಗಳು ತೀರಾ ಕಡಿಮೆ. ಯತ್ನಾಳ್ ಅವರು ಎಂದೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಲ್ಲ, ಅವರು ಸತ್ಯವನ್ನಷ್ಟೇ ಹೇಳ್ತಾರೆ ಅನ್ನೋದ್ರ ಮೂಲಕ ಬಲವಾಗಿ ಯತ್ನಾಳ್ ಅವರ ಬೆನ್ನಿಗೆ ನಿಂತಿದ್ದಾರೆ. ಈ ಜಯಮೃತ್ಯುಂಜಯ ಸ್ವಾಮೀಜಿಗಳ ಒಂದು ಹೇಳಿಕೆ ಬಿಜೆಪಿ ಹೈಕಮಾಂಡ್ಗೆ ಏನಿದು ಎಚ್ಚರಿಕೆಯ ಗಂಟೆಯ ಅಥವಾ ಬಿಜೆಪಿಯ ಮೇಲಿರ್ತಕ್ಕಂಥ ಕಾಳಜಿಯ ಅಂತ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಅನೇಕ ನಾಯಕರು, ಅನೇಕ ಕಾರ್ಯಕರ್ತರು ಯತ್ನಾಳ್ ಅವರ ಪರವಾಗಿ ಹಾಗೆ ಯತ್ನಾಳ್ ಅವರ ವಿರುದ್ಧವಾಗಿ ಏನು ಚರ್ಚೆಗಳನ್ನ ರಾಜ್ಯದಲ್ಲಿ ನಡೆಸ್ತಾ ಇದ್ದಾರೆ. ಈ ಎಲ್ಲಾ ಚರ್ಚೆಗಳಿಗೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಒಂದು ಸೂಕ್ತ ಪೊಲೀಸ್ ಸ್ಟಾಪ್ ಅನ್ನ ನೀಡುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮೆಲ್ಲರನ್ನ ಕಾಡ್ತಿರೋದು ಸಹಜ. ಹೌದು ಸ್ನೇಹಿತರೆ, ಪದೇ ಪದೇ ಯಡಿಯೂರಪ್ಪ ಹಾಗೂ ಬಿಜೆಪಿಯ ರಾಜ್ಯ ಘಟಕದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ byvijayendra ಅವರ ವಿರುದ್ಧ ತೀರಾ ವೈಯಕ್ತಿಕ ಮಟ್ಟಕ್ಕಿಳಿದು ಏನು ಅನೇಕ ವಾಗ್ದಾಳಿಯನ್ನ ಯತ್ನಾಳ್ ಅವರು ನಡೆಸ್ತಾ ಇದ್ದಾರೆ. ಆ ಒಂದು ವಾಗ್ದಾಳಿಗೆ ವಿರುದ್ಧವಾಗಿ ಅನೇಕ ಬಿಜೆಪಿ ನಾಯಕರು, ಯಡಿಯೂರಪ್ಪನವರ ಬೆಂಬಲಿಗರು ಪ್ರತಿ ವಾಗ್ದಾಳಿಯನ್ನ ಒಂದು ಯತ್ನಾಳ್ ಅವರ ಮೇಲೆ ನಡೆಸ್ತಾನೆ ಬಂದಿದ್ದಾರೆ. ಹೀಗೆ ಮಾತಿನ ಚಕಮಕಿ ಯಡಿಯೂರಪ್ಪನವರ ಬೆಂಬಲಿಗರು ಹಾಗೂ ಯತ್ನಾಳ್ ಅವರ ಬೆಂಬಲಿಗರು ಹಾಗೂ ಯತ್ನಾಳ್ ಅವರ ನಡುವೆ ನಡೀತಾನೆ ಬಂದಿದೆ. ಇದೆಲ್ಲ ಅತಿರೇಕಕ್ಕೆ ಹೋಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಯತ್ನಾಳ್ ಅವರು ಯಡಿಯೂರಪ್ಪನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೊರೋನಾ ಏನು ಮಹಾಮಾರಿ ಬಂದಿತ್ತು, ಆ ಸಂದರ್ಭದಲ್ಲಿ ಸುಮಾರು 40,000 ಕೋಟಿಯ ಒಂದು ಹಗರಣ ಆಗಿದೆ. ಈ ಹಗರಣವನ್ನ ತಕ್ಷಣ ರಾಜ್ಯ ಸರ್ಕಾರ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ದೊಡ್ಡ ಬಾಂಬನ್ನ ಏನ್ ಸಿಡಿಸಿದ್ರು, ಈ ಒಂದು ಬಾಂಬ್ ಪ್ರತಿಪಕ್ಷ ಆಡಳಿತ ಪಕ್ಷ ಕಾಂಗ್ರೆಸ್ಗೆ ಒಂದು ದೊಡ್ಡ ಅಸ್ತ್ರವಾಗಿ ಬಿಜೆಪಿ ವಿರುದ್ಧ ಸಿಕ್ಕಂತಾಗಿದೆ. ಇದೆಲ್ಲ ಒಂದು ಬೆಳವಣಿಗೆ ನಡುವೆ ಯತ್ನಾಳ್ ಅವರು ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಏನು ಕೇಂದ್ರದ ನಾಯಕರಿಗೆ, ಕೇಂದ್ರದ ವರಿಷ್ಠರಿಗೆ ವರದಿ ಆಡಿಯೋ ಹಾಗೂ ವಿಡಿಯೋ ಸಮೇತ ವರದಿಯನ್ನ ರಾಜ್ಯದ ನಾಯಕರು ತಲುಪಿಸಿದ್ದಾರೆ. ಆ ಒಂದು ವರದಿ, ಆ ಒಂದು ದೂರಿಗೆ ಕೇಂದ್ರದ ನಾಯಕತ್ವ ಯಾವ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ಇನ್ನೂ ಕೂಡ ಸೂಕ್ತವಾದ ಒಂದು ಉತ್ತರ ಹೈಕಮಾಂಡ್ ಕಡೆಯಿಂದ ಬಂದಿಲ್ಲ. ಹಾಗೇನೆ ಯತ್ನಾಳ್ ಅವರು ಖಂಡಿತವಾಗ್ಲೂ ಭಾರತೀಯ ಜನತಾ ಪಕ್ಷದ ಒಂದು ಆಸ್ತಿ. ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಕಷ್ಟ, ಅದೇ ರೀತಿ ಅವರಿಗೆ ಅವರ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಇದ್ರೂ ಕಷ್ಟ ಅಂತಕ್ಕಂಥ ಪರಿಸ್ಥಿತಿ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಉಂಟಾಗಿದೆ. ಇನ್ನೇನು 3-4 ತಿಂಗಳಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಯತ್ನಾಳ್ ಅವರ ಇದೇ ರೀತಿಯ ವಾಗ್ದಾಳಿ ಮುಂದುವರೆದ್ರೆ ಪಕ್ಷಕ್ಕೆ ಯಾವ ರೀತಿಯ ಒಂದು ಪರಿಣಾಮ ಆಗ್ಬೋದು, ಅಥವಾ ಯತ್ನಾಳ್ರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸೋಕೆ ಬಿಜೆಪಿ ಹೈಕಮಾಂಡ್ ಮುಂದಾದ್ರೆ ಆ ಒಂದು ಕಠಿಣ ಕ್ರಮ ಕೂಡ ಯಾವ ರೀತಿಯ ಒಂದು ಪಕ್ಷಕ್ಕೆ ಡ್ಯಾಮೇಜ್ ಅನ್ನ ಮಾಡ್ಬೋದು ಅಂತಕ್ಕಂಥ ಯೋಚನೆಯಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರು ಇದೀಗ ಇದ್ದಂತಿದೆ. ಹೌದು ಸ್ನೇಹಿತರೆ, ಇಷ್ಟೆಲ್ಲ ಆಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಖಂಡಿತವಾಗಲೂ ಯತ್ನಾಳ್ ಅವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳುತ್ತಾ ಅಥವಾ ಯತ್ನಾಳ್ ಅವರನ್ನ ಕರೆದು ಮಾತುಕತೆ ಮಾಡುವ ಮೂಲಕ BS Yediyurappa ಹಾಗೂ ಯತ್ನಾಳ್ ಅವರ ನಡುವೆ ಸಂಧಾನವನ್ನೇನಾದರೂ ಏರ್ಪಡಿಸುತ್ತಾ, ಯತ್ನಾಳ್ ಅವರ ಬಾಯಿಗೆ ಬೀಗ ಹಾಕುತ್ತಾ, ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಕಡೆಯಿಂದನೇ ಬರಬೇಕಾಗಿದೆ. ಈ ಒಂದು ವಿಷಯದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಗೆಳೆಯರೆ. ಶುಭ ದಿನ.